ಹಾಯ್ ಫ್ರೆಂಡ್ಸ್, ಬಿಂದ್ಯಾ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ, ಇದು ನಾವು ಇಂಟೀರಿಯರ್ ಮಾಡಿಸಿದ್ವಲ್ಲ, ಸೊ ಸ್ಟೀಲ್ ಪಾತ್ರೆ ಅಥವಾ ಸಿಲ್ವರ್ ಪಾತ್ರೆ ಎಲ್ಲ ಇಡ್ತೀನಲ್ಲ, ಪಾತ್ರೆ ತೊಳೆದು ಎಲ್ಲ ನೀರೆಲ್ಲ ಸೋಸಿ ಇಡ್ತೀನಿ. ಮತ್ತು ಒಂದೊಂದು ಕರೆ ಕಟ್ಬಿಡುತ್ತೆ, ಆ ಥರ ಒಂದು ಸತಿ ಬೇಗ ಬೇಗ ಜೋಡಿಸ್ಕೋಬೇಕು ಅಂತ ಈ ಥರ ನಾನು ಅಮೆಜಾನ್ನಲ್ಲಿ ಶೀಟ್ ಆರ್ಡ್ರ್ ಮಾಡಿ, ಇದು ಪ್ಲಾಸ್ಟಿಕ್ ಶೀಟು. ಸೊ ಈ ಥರ ಇಂಟೀರಿಯರು ನಮಗೆ ತುಂಬ ಬಾಳಿಕೆ ಬರಬೇಕು ಮತ್ತು ಈಸಿ ಮೇಂಟೆನೆನ್ಸ್ ಆಗುತ್ತೆ ಅಂತ ನಾನು ಇದನ್ನು ಕ್ಲೀನಾಗಿ ಫಸ್ಟು ಎಲ್ಲ ಪಾತ್ರೆ ಎಲ್ಲ ತೆಗೆದ್ಬಿಟ್ಟು ಗುಡಿಸಿ, ನಮ್ಮ ಜೊತೆಗೆ ಬಿಂದ್ಯಾನು ಸ್ವಲ್ಪ ಹೆಲ್ಪ್ ಮಾಡಿದ್ಲು, ಅವಳು ಗುಡಿಸಿದ್ಲು. ನಾನು ಏನು ಮಾಡ್ತೀನೋ ಅಮ್ಮ ನಾನು ಮಾಡ್ತೀನಿ ಅಂತ ಬರ್ತಾಳೆ. ಸೊ ಅವಳಿಗೂ ಎಲ್ಲ ನಾನು ಹಾಗೆ ಹೇಳ್ಕೊಡ್ತಾ ಕೆಲಸನೂ ಕಲಿಸ್ತೀನಿ. ಸೊ ಈ ಶೀಟು ನನಗೆ ತುಂಬ ಯೂಸ್ಫುಲ್ ಆಗಿದೆ. ಮತ್ತು ನೀರೇನಾನ ಬಿದ್ದರೆ ಅಥವಾ ಗಲೀಜು ಅಥವಾ ಏನಾನ ನೋಡಿ ಈ ಥರ ಧೂಳಿದ್ರೂ ಆರಾಮಾಗಿ ಒಂದು ಚಿಕ್ಕ ಪರ್ಕೆನೂ ಮತ್ತು ಬ್ರಷ್ ಥರ ತೊಗೊಂಡಿದ್ದೀನಿ. ಅದರಲ್ಲಿ ನಾನು ಕ್ಲೀನಾಗಿ ಗುಡಿಸ್ಬಿಟ್ಟು, ಸೊ 15 ದಿವ್ಸಕ್ಕೆ ಒಂದು ಸತಿ ನನಗೆ ಯಾವಾಗ ಯಾವಾಗ ಫ್ರೀ ಸಿಗುತ್ತೋ ಅವಾಗೆಲ್ಲ ಮಾಡ್ತಾಯಿರ್ತೀನಿ.
ಎತ್ತು ಎತ್ತು ಕೈ ಎತ್ತು ನಿಮಿಷ.
ಇವಾಗ ಇನ್ನೇನು ದೀಪಾವಳಿ ಬರುತ್ತೆ ಅಲ್ಲ, ಅದಕ್ಕೋಸ್ಕರ ಇವತ್ತು ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಡುಗೆ ಮನೆ ಫಸ್ಟು ಫಿನಿಶ್ ಮಾಡಿದ್ರೆ ನನಗೆ ಬೆಟರ್ ಅಂತ. ನೋಡಿ, ಮೂರ್ತಿಯವರು ಅಳತೆ ಹಿಡಿದು ಕಂಟೈನರ್ಗೆ ಕರೆಕ್ಟಾಗಿ ಎಷ್ಟು ಬೇಕೋ ಅಷ್ಟು ಅಳತೆ ಹಿಡಿದು ಕಟ್ ಮಾಡಿ ಕೊಡ್ತಾಯಿದ್ದಾರೆ, ನನಗೆ ಈಸಿ ಆಗಲಿ ಅಂತ.